Raybag ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದ್ದು, ಐವತ್ತು ಎಕರೆಗೂ ಅಧಿಕ ಹೆಚ್ಚು ಕಬ್ಬು ಬೆಳೆ ಭಸ್ಮವಾಗಿದೆ. ಈ ಘಟನೆ ಬಿರಡಿ ಗ್ರಾಮದ ವಿಠರಾಯ ದೇವಾಲಯದ ಬಳಿ ಸಂಭವಿಸಿದ್ದು, ಈ ಜಮೀನು ನಿಂಗಪ್ಪ ಮಿರ್ಜೆ, ರಾಜು ಲಂಗೋಟೆ, ನಾಗಪ್ಪ ತೇಳಿ, ಗಂಗಪ್ಪ ತೇಳಿ, ಚಿದಾನಂದ ತೇಳಿ, ರಾಮು ಲಂಗೋಟೆ, ವಿಠಲ್ ಲಂಗೋಟೆ, ಅಮರ್ ಕೇಸ್ತಿಕರ್, ಸಂತೋಷ್ ಕೇಸ್ತಿಕರ್, ಕೃಷ್ಣಾಬಾಯಿ ಲಂಗೋಟೆ ಇವರ ಸ್ವಾಮ್ಯದಲ್ಲಿದೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಸ್ಥಳೀಯರು ಸ್ಥಳಕ್ಕೆ ಧಾವಿಸಿದ್ದಾರೆ. ಈ ಘಟನೆ ರಾಯಬಾಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಂಭವಿಸಿದೆ.
ಮತ್ತು ಇದಕ್ಕೆಲ್ಲ ನೇರ ಹೊಣೆ ಯಾರ್ರೀ? ಎಲ್ಲ ಕೆ
ಎಲ್ಲ ಕೆ ಬಿ ಅವರ ಅವರೇ ಜವಾಬ್ದಾರಿ.
ಎಷ್ಟು ವರ್ಷ ಆಯ್ತಲ್ಲ ವೈರ್ ಜೋತ್ ಬಿದ್ದದ, ಬದ್ಲಾಸಿಲ್ರಲ್ಲ.
ಈ ಒಂದು ಯಾ ಮೂರು ಮೂರ್ನಾಲ್ಕು ವರ್ಷ ಆಗಿರಬೇಕು.
ಕಂಬ ಹೋಗುದು ಬ
ಕಂಬ ಬಿ ಕಂಬ ಪೂರ್ವದ್ದು ಕಂಬ ಇದಾವ್ರಿ, ಹಳಿ ಕಂಬ ಇದಾವೆ, ಅವ ಕಂಬ ಇದಾವೆ.
ಸರ್, ನಿಮ್ಮ ಲುಕ್ಸಾನ್ ಯಾರು ಕೊಡ್ಬೇಕು ಈಗ?
ಈಗ ಕೆ ಬಿ ಅವರ ನಮಗೆ ನುಕ್ಸಾನ ಕೊಡಬೇಕು. ಕೆ ಬಿ ಸರ್ಕಾರ ಎಂಬತ್ತು ಲಕ್ಷ ರೂಪಾಯಿ ಮ್ಯಾಲೆ ಖರ್ಚಾಗ್ಯ ನಮ್ಮದು ನುಕ್ಸಾನ ಆಗೈತಿ.
ಎಂಬತ್ತು ಲಕ್ಷ ರೂಪಾಯಿ ಅಲ್ಲ.
ಇದಕ್ಕೆ ಜವಾಬ್ದಾರಿ ಯಾರು?
ಸರ್ಕಾರಕ್ಕೆ ಏನು ಹೇಳ್ತಾರೆ ನೀವು ಈಗ?
ಸರ್ಕಾರ ನೋಡ್ಬೇಕು. ನಮ್ಮ ಸಣ್ಣ ಸಣ್ಣ ರೈತರಿದ್ದೇವು, ಎಲ್ಲರದು ಸಣ್ಣ ಸಣ್ಣ ಪ್ಲಾಟ್ ಇದಾವೆ ನಮ್ದು. ಸರ್ಕಾರ ಭೀ ಇದಕ್ಕೆ ನಮಗೆ ಭರ್ಪಾಯಿ ಕೊಡಬೇಕು. ಸರ್ಕಾರ ಏನ್ರಿ ಲಕ್ಷ ಹಾಕಬೇಕು, ಆ ಲೆಕ್ಕಲೆ ನಮ್ಮದು ಇದು ಮಾಡಬೇಕು. ನುಕ್ಸಾನ್ ಆಗಿ ನಾವು ಭರ್ಪಾಯಿ ಕೊಡಬೇಕು. ಸಾಲ ಒಂದು ಸ್ವಲ್ಪ ನಮ್ಮ ಸಣ್ಣ ಸಣ್ಣ ಸಾಲ ಇದಾವೆ, ಸಾಲ ಭೀ ಒಂಜ ಸೂಟ ಕೊಡಬೇಕು. ನಮ್ಮದು ಲೋನ್ ತೆಗೆದೇವು ಎಲ್ಲ ಅದ್ರ ಮೇಲೆ, ಕಬ್ಬಿನ ಮೇಲೆ. ನಾವು ಸ್ಕೂ ಶಾಲೆ ಶಾಲೆ ಹುಡುಗರು ಹೋತಾವ್, ಅದ್ರ ಏನ ನಮಗೆ ಇದು ಸ್ವಲ್ಪ ಸಿಗಬೇಕು, ಅವರು ಫೀ ಅದು ಅದು.